ಹಲೋ ಹಲೋ ಹಲೋ, ಯಾರು? ನಿಂಗಮ್ಮ, ನಾನು ಕಣಮ್ಮ ಕಾಳಿ. ಏನವ, ಏನ್ ನನ್ನ ನೆನ್ಸ್ಕೊ ಫೋನ್ ಮಾಡ್ಬಿಟ್ಟಿದ್ಯಲ್ಲ? ಏನಮ್ಮ ಕತೆ ಇದು? ಏನ್ ಕತೆ ಹೇಳ ನಿಮ್ಗೆ? ಕತೆ ಬೇರೆ ಹೇಳ್ಬೇಕಾ ನಿನಗೆ ಬೇರೆ? ಮಡ್ಗು ಮಡ್ಗು ಫೋನ್. ಯಾಕೆ ಫೋನ್ ಮಾಡಿದ್ಯಾ ನೀನು ನನಗೆ? ನೋಡು ನೋಡು ನೋಡು, ನಿನ್ ದೂರ ಕರ್ವ. ನಾನೇನೋ ಒಂದು ಮಾಹಿತಿ ಹೇಳದ ಅನ್ಬಿಟ್ಟು ಫೋನ್ ಮಾಡಿದ್ರೆ ಇದಕ್ಕಮ್ಮ ಹಿಂಗಂದೀಯ ನೀನು? ಏನ್ ಮಾಹಿತಿ ಅವ್ವ? ಯಾವ ಮಾಹಿತಿ ಹೇಳಿ? ಅದೇನು ಹೇಳಿ ನೋಡದ ನಿಂಗಮ್ಮ. ಮತ್ತೆ ಇದು ನಿಮ್ಮ ಸುಬ್ಬ ಯಾಕೆ ಇಲ್ಲಿ ಬಂದು ಕೂತವನಲ್ಲಮ್ಮ? ಎಲ್ಲಿಗೆ? ಅಯ್ಯೋ, ಜೈನ್ ಮನೆ ಮುಂದ್ಗಡೆ ಕೂತ್ಕೊಂಡು ಅಮ್ಮ. ನನಗೆ ಎರ್ತಿ ಕಳ್ಸಗಾಟ ನಾನು ಹೋಯ್ಕಿಲ್ಲ ಅನ್ಕೊಂಡು ಮಳೆ ನೆಂದಿ ನಿಂತದೆ ಅಮ್ಮ. ಅವ್ರ ಮನೆ ತಾವು ತಪ್ಪೇನ ಇದಲ್ವ ಮಣ್ಣು ನೆಲ ನ್ಯಾ ಮಳೆ ಹೋಯ್ತಲ್ಲ ಏನೋ ಬದಿ ಒಳಗೆ ಕುಂತ್ಕೊಂಡು ಗಿರ್ಚ್ಕೊಂಡು ಕೂತಾನೆ ಕಣಮ್ಮ. ನಾನು ಎರ್ತಿ ಕಳ್ಸಗಂಟ ನಾನು ಹೋಯ್ಕಿಲ್ಲ. ನಾನು ನಾನು ಇಲ್ಲೇ ಇರೋದು. ನಾನು ನಾನು ಎರ್ತಿ ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡು ಹೋಗೇ ಹೋಯ್ತೀನಿ ಅನ್ಕೊಂಡು ವಾತಾರಿಂದನೂ ಕುಂತಿರೋ ಜಾಗ ಬುಟ್ಟಿ ಅಲ್ಲಾಡಿಲ್ಲ ಕಣಮ್ಮ, ಬುಟ್ಟಿ ಅಲ್ಲಾಡಿಲ್ಲ. ಆ ಮಟ್ಟು ಕುತ್ಕೊಂಡವನೇ ಆಟ ಇಟ್ಕೊಂಡು. ಅಲ್ಲ ಕಣಮ್ಮ, ಇವ್ರಿಗೇನು ಮಾನ ಮರ್ವದಿಲ್ವ ನಿನ್ನ ಮಗನ್ಗೆ? ತೂ, ನನ್ನ ಅಂತವಳೆ ಆಗಿರು ನಾನು ಎಡಗಾಲ ನಾನು ಅಲ್ಲಿ ಮುಳುಗ್ತಿದ್ದಿಲ್ಲ ಕಣಮ್ಮ. ನೀನು ಏನಾರು ಅನ್ಕೋ, ಏನು ಮಾನ ಮರ್ವದಿ ಬೇಡವಾ? ಅಲ್ಲ ಕಣ್ಣ ನಿಂಗಮ್ಮ, ನಿನ್ನ ಮಗನ್ಗೆ ಹಿಂಗೆ ಆಡಕ್ಕೆ ತಾನೇ ಅವರು ಅವ್ರ ಅತ್ತೆ ಮಾವ ಎಲ್ಲ ಹೆಚ್ಕೊಳ್ಳೋದು. ಅಜ್ಜಯ್ಯನ್ಗೇನು ಕಮ್ಮಿ ದೂರ ಅಂಕರ್ವಾ? ಆ ರಾಮನ್ಗೇನು ಕಮ್ಮಿ ದೂರ ಅಂಕರ್ವಾ? ನಾನು ಕುಟ್ಲೇವ ಜಗಳಕ್ಕೆ ಬಂದಿದ್ಲು ಮನೆ ದಿವಸ, ನನ್ನ ಗಂಡನ ಕುಟ್ ಮಾತಾಡ್ತಿದ್ಲಲ್ಲ, ಅದಕ್ಕೆ ನಾನು ಕೇಳಿದ್ಕೆ ದುರಂಕಾರದಲ್ಲಿ ತೇಲ್ತಾಳೆ ಅವಳು. ಅಲ್ಲ ಕಣಮ್ಮ, ನೀನು ಯಾಕಮ್ಮ ಹಿಂಗೆ ಬಿಟ್ಕೊಂಡು ಕೂತಿದ್ದೀನಿ ನಿನ್ನ ಮಗನ? ಅಯ್ಯೋ, ನನ್ನ ಆಟಗಳನ್ನ ಹೋಗಕ್ಕೆ ಹೇಳಿದ್ ನಾನು ನಾನು ಅಲ್ಲಿ ಓಪರ್ ನನ್ನ ಮಗನ ಇಟ್ಟು ಉಂಡಂಗೆ ಹೋಗೋಣ ಅಂದ್ಬಿಟ್ಟು ನಾನು ಇಲ್ಲಿ ಪರ್ದಾಡ್ಕೊಂಡು ಊರೇನೋ ಹುಡುಕ್ತಾ ಕುಂತೀನಿ. ಅಲ್ಲಿ ಬಂದಿದ್ದಾನ ಲೋಪರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ. ಅಲ್ಲ, ಈ ನನ್ನ ಮಗನ್ಗೆ ಅವರು ಎಕ್ಕಡದಲ್ಲಿ ಹೊಡೆದು ಕಳಿಸ್ಬೇಕು, ಆಗ ಸರಿ ಆಯ್ತದೆ. ಇವ್ರಿಗೆ ಇವ್ನಿಗೆ ಬಾಯಲ್ಲಿ ಹಿಡಿದ್ರೆ ಆಯ್ಕಿಲ್ಲ, ಎಕ್ಕಡದಲ್ಲೇ ಹೊಡಿಬೇಕು, ಆಗ ಸರಿ ಆಕದು ಲೋಪರ್ ನನ್ನ ಮಗನ್ಗೆ. ಎಷ್ಟು ಎಷ್ಟು ಅಂತ ಹೋಗಿ ನಾನ್ ತಾನೇ ಉಗ್ದಿ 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 ನನಗೂ ಸಾಕಾಯ್ತಲ್ಲ. ಅಯ್ಯೋ, ಅವ್ರು ಗಂಡು ಬೆಡ್ತವೆ ಒಸಿ ಉಗ್ದಿ ಉಪ್ಪಾಗ್ತಾರ ಕಣಮ್ಮ. ವಾತಾರಿಂದ ಎದ್ದೋಗು ಎದ್ದೋಗು ಅಂತ ಎರ್ತಿ ಮಾತ್ರ ಈಚೆ ಬಂದಿಲ್ಲ, ಒಳ ಕುಂತವಳೆ ಕೆಂಪಿ. ರಾಮಣ್ಣವ ಜಯ್ಯಕ್ನುವೇ ಒಂದೊಂದು ಒಂದ್ ಬಿಡ್ತಾರೆ, ನಿಮ್ಮವ್ವ ಅಂತೇವಳು, ನಿಮ್ಮವ್ವ ಇಂತೇವಳು, ಅಷ್ಟು ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡ್ರು, ಹಂಗೆ ಮಾಡ್ಕೊಂಡ್ರು, ಹಿಂಗೆ ಮಾಡ್ಕೊಂಡ್ರು ಅಂತ ಅಮ್ಮ ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಒಸಿ ಅಲ್ಲ ಕಣಮ್ಮ, ಒಸಿ ಮಾತಾಡ್ತಿಲ್ಲ, ಒಸಿ ಮಾತಾಡ್ತಿಲ್ಲ. ಅಯ್ಯೋ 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 ಅಯ್ಯೋ, ಅವ್ರ ಮಾತ್ಕೊಳ ಕೇಳಕ್ಕೆ ಆಯ್ಕಿಲ್ಲ ಕಣಮ್ಮ. ಅದಕ್ಕೆಯ ಪಾಪ ನಿನಗೆ ಹೇಳೋದು ಅಂದ್ಬಿಟ್ಟು ಮಾಡ್ದೆ ಕಣಮ್ಮ, ತಪ್ಪು ತಿಳ್ಕೊಬೇಡ. ಅಯ್ಯೋ, ನನಗೆ ಫೋನ್ ಮಾಡಿದಾಳು ಅಂದ್ಬಿಟ್ಟು ನಿನಗೆ ನಾನು ಮೊದಲೇ ನಾನು ಕಂಡ್ರೆ ಆಯ್ಕಿಲ್ಲ. ಅದಕ್ಕೆ ಹೇಳೋನೋ ಬೇಡವೋ ಹೇಳೋನೋ ಬೇಡವೋ ಅನ್ಕೊ ವಾತಾರಿಂದ ಯತ್ನೆ ಮಾಡ್ಕೊಂಡು ಏನು ಆದಿ ಬೀದಿ ನಾಯಿ ನಂಗೆ ಬಿದ್ದವನೇ ರೋ ಬೀದಿಲಿ ನೋಡಿದ್ರು ಹೊಟ್ಟುರಿತದೆ. ಆಳ್ ಮನೆಯನ್ನ ನೋಡಿದ್ರೆ ನನಗೆ ಹೊಟ್ಟುರಿತದೆ ಕಣವ. ಅದಕ್ಕೆ ಫೋನ್ ಮಾಡಿ ಹೇಳೋದು ಅನ್ಕೊಂಡು ಹೇಳ್ದೆ, ಹೇಳ್ಗಿಳ್ಬಿಟ್ಟಿಯೇ. ನಾನು ಹೇಳ್ದೆ ಅಂದ್ಬಿಟ್ಟು ಯಾವ್ದಕ್ಕೂ ಇರ್ಲಿ ಅಂದ್ಬಿಟ್ಟು ಹೇಳಿದ್ ನಾನು ಅಷ್ಟೇ. ಒಸಿ ಅಲ್ಲ ಕಣಮ್ಮ, ಒಸಿ ಅಲ್ಲ. ಬೀದಿಲಿ ಕೂತ್ಕೊಂಡು ಬಾಯಿ ಬಡ್ಕತ್ತ ಕುಂತಾನೆ, ಎರ್ತಿಬೇಕು ಎರ್ತಿಬೇಕು ಅನ್ಕೊಂಡು ಎರ್ತಿ ಕಾಣ್ದೋದ ನನಗೆ. ಆ ಗುರ್ಸಟ್ಟಿ ಮಾತ್ರ ಈಚೆಗೆ ಬಂದಿಲ್ಲ, ಒಳಗೆ ಸೇರ್ಕೊಂಡು ಕುಂತವಳೆ. ಅವ್ವ ಬರೋದು ಉಕ್ಕೊಂಡು ಹೋಗೋದು, ಅವ್ನು ಬರೋದು ಉಕ್ಕೊಂಡು ಹೋಗೋದು, ವಾತಾರಿಂದ ಇದೇ ಆಗೋಗದೆ. ಕಣ್ಣಲ್ಲಿ ನೋಡಿ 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 ಸಾಕಾಯ್ತದೆ. ಅವಳಂತೂ ಮಾತ್ರ ಈಚೆಗೆ ಎದ್ದು ಬಂದು ಏನು ಎತ್ತು ಅಂದ್ಬಿಟ್ಟು ಒಂಚೂರು ವಿಚಾರಿಸಿಲ್ಲ. ಹಿಂಗ ಕುಂತದೆ ಕಣಮ್ಮ. ಅದಕ್ಕೆ ಹೇಳೋದನ್ಕ ಮಾಡ್ದೆ ಕಣ ನಿಂಗಮ್ಮ. ಯಾಕಂಡ್ ಮಗ, ಹಾ ನನ್ನ ಮಗನ್ಗೆ ಮಾನ ಮರೋದಿ ಬೇಡವ ಕಾಳಿ, ಹೇಳು ನೀನೇ. ಅಲ್ಲ, ನಾನು ಹೇಳೋದೊಂದು ಬ್ಯಾಡ ಅಂತ ಬುಟಾಕ್ಬಿಟ್ಟು ಹೋದ್ಮೇಲೆ ಎಕ್ಕಡದಲ್ಲಿ ಹೊಡ್ದಂಗೆ ಈ ಗುರ್ಸಟ್ಟಿ ಬೇಡ ಅಂದಮೇಲೆ ಇನ್ನು ನನ್ನ ಮಗನಿಗೆ ಇನ್ಯಾಕೆ ಅವಳು ಜಪ, ಇನ್ಯಾಕೆ ಏಳು ಕಾಳಿ ನೀನೇ ಈ ಲೋಪ ನನ್ನ ಮಗನಿಗೆ ಯಾತ್ರ ಲೊಡೆ ಫೋನ್ ತಗೊಂಡೋಗಿ ಒಂಚೂರು ಕೊಟ್ಟಿಯ ನೀನು? ಅದಕ್ಕೆ ಫೋನ್ ಚುಚ್ಚಾಪ್ ಮಾಡ್ಕೊಬಿಟ್ಟೆ. ಫೋನ ಮಾಡಿ ಮಾಡಿ ಸಾಕಾಯ್ತು. ಊಟನೂ ಉಂಡಂಗೆ ಹೋಗೋನಲ್ಲ ಆಳ್ಗರಿ ಮುಂಡೆ ಮಗ, ಮಾತ್ರೆ ಕುಡಿಬೇಕು, ಎಲ್ಲೋದ್ನೋ ಯಾತಕ್ಕೆ ಹೋದ್ನೋ ಅನ್ಕೊಂಡು ನನ್ನ ಜೀವ ಎಲ್ಲ ತಡಿದನಿಯ. ಬಸ್ ಸ್ಟ್ಯಾಂಡು ಊರ ಸುತ್ತಲೂ ಮೂರು ಸುತ್ತು ಬಂದೀನಿ ನಾನು ವಾತಾರಿಂದನೇ. ನನ್ನ ಮಗ ಇದ್ದ, ನನ್ನ ಮಗ ನೋಡಿದ್ರ ನನ್ನ ಮಗ ನೋಡಿದ್ರ ಅನ್ಕೊಂಡು ಈ ನನ್ನ ಮಗನಿಗೆ ಒಂದು ಚೂರಾರೆ ಒಂದು ಚೂರಾರೆ ಅದರ ಇಲ್ವಲ್ಲ ಲೋಪ ನನ್ನ ಮಗನಿಗೆ. ನನ್ನ ಅಂದರೆ ಲೆಕ್ಕಕ್ಕಿಲ್ದಂಗೆ ಆಗೋಗಿನಿ ನಾನು, ಲೆಕ್ಕಕ್ಕಿಲ್ದಂಗೆ ಆಗೋಗಿನಿ ನನ್ನ ಮಗನ ಮಗನಟ್ಟಿ ಅನ್ಬಿಟ್ಟು ಹಾಡಕ್ಕಾಯ್ಕಿಲ್ಲ ಅಂದ್ಬಿಡು ನನಗೆ. ಈ ಲೋಪ ನನ್ನ ಮಗನ ಕುಟೆ ಹಾಡಕ್ಕಾಯ್ಕಿಲ್ಲ ನಾನು. ಲೋಪ ನನ್ನ ಮಗ ಯಾಕೆ ಹೋಗಿದ್ದಾನು? ಗುಲಾಮ ಗುಲಾಮ್ ನನ್ನ ಮಗ. ಅದಕ್ಕೆ ಫೋನ್ ಮಾಡ್ದೆ ಕಣಮ್ಮ. ಸರಿ ಸರಿ ಆಯಿತು, ಇದು ಅವನೇ ಕತೆ, ನೀನೇನು ಯತ್ನೆ ಮಾಡಬೇಡ ಬಿಡು. ಇಲ್ಲಿ ಬಾಕ್ಲು ಕಾಯ್ಕೊಂಡು ಕೂತಾನೆ ಕತೆ, ಬದಿ ಒಳಗೆ ಮಾಳು ಹೋಯ್ತಾ ಇದ್ರು ಎದ್ದು ಹೋಗಂಗಿಲ್ಲ, ಏನು ಒಸಿಯಲ್ಲ. ಹತ್ಕೊಂಡು ಕೂತಾನೆ ವಾತಾರಿಂದ ಗಳ ಗಳಗಳನೆ ನೀ ಕಣ್ಣೀರು ಸುರ್ಸ್ಕೊಂಡು, ಕಣ್ಣೀರು ಇಟ್ಕೊಂಡಿದ್ರೆ ಒಂದು ಹತ್ತು ಹದಿನೈದು ಚೋರ್ಗೆ ನೀರಾಗವೇನೋ ಅಷ್ಟು ಮಟ್ಟ ಸುರಿಸ್ತಾ ಕುಂತಾನೆ ಕಣ್ಣೀರ. ಒಸಿಯಲ್ಲ, ನನಗೂ ನೋಡಿ ನೋಡಿ ಸಾಕಾಯ್ತು ಪಾಪ. ಅದಕ್ಕೆ ನಿನ್ಗೆ ಹೇಳೋದ ಫೋನ್ ಮಾಡ್ದೆ ನಿಂಗಮ್ಮ. ಚೆನ್ನಾಗಿದೆಯಾ? ಅಯ್ಯೋ ನಾನು ಚಂದಕ್ಕೆ ಮನೆ ಹಾಳು ಬಿದ್ದು ಹೋಗ ಹೋಗು. ಇಂಥ ನನ್ನ ಮಕ್ಕಳನ್ನ ಎತ್ಕೊಂಡು ಯಾವ ಚಂದವ, ಯಾವ ಚಂದವೂ ಇಲ್ಲ ಅಂದೂ ಇಲ್ಲ. ಲೋಪ ನನ್ನ ಮಕ್ಕಳನ್ನ ಎತ್ಕೊಂಡು ನೆಮ್ಮದಿಯಾಗಿರಂಗಿದ್ದದ, ನೆಮ್ಮದಿಯಾಗಿರಂಗಿದ್ದದ ಹೇಳು. ಕಿತ್ತೋದು ನನ್ನ ಮಕ್ಕಳನ್ನ ಎತ್ಕೊಂಡು ಒಂದು ತೊಡಗಾಲ ಬಾಯಲ್ಲಿ ಮುನ್ನಾಕವನ್ನ ಅಲ್ಲ ಹೋಗಿದಾನಂತ ಅಲಗ್ ಬೇರೆಯ ನೋಡಿ ನಾನು ಊಟಿ ಅನ್ಕೊಂಡು ಊಟಿ ತೋರ್ಸಕ್ಕೆ ಜಲ್ಮಕ್ ಬೆಂಕಿ ಇಕ್ಕವನ್ನ. ಬತ್ತಿನ ಅವನಿಗೆ ಬರ್ಲಕ್ಕ ಕಿತ್ತೋಗಂಗೆ ಹೊಡಿತೀನಿ ಬತ್ತಿನಳಿಕೆ. ಬತ್ತಿನ ತಾಡವ. ಅಯ್ಯೋ ಇಷ್ಟೊತ್ತಿನಲ್ಲಿ ಏನಮ್ಮ ಬಂದು ಯಾರು ಸಂಜೆ ಆಗದೆ ಈಗ ಬರಕಿಲ್ಲ, ಬೆಳಿಗ್ಗೆ ಗೆದ್ದೆ ಹೊತ್ತಿಗೆ ಬರ್ತೀನಿ. ಅಲ್ಲಿ ಗಂಟೆ ಎಲ್ಲಿದ್ದಾನ ಇರ್ಲಿ, ನೆನಿಲಿ ಅವನುವೆ ನೆನಕ ಕೂತ್ಕೊಳ್ಳಿ. ಬತ್ತೀನಿ ನನ್ನ ಮಗನಿಗೆ ಯಾಕೆ ಕುಡ್ದಲ್ ಹೊಡ್ಕೊಂಡು ಕರ್ಕ ಬರ್ತೀನಿ ಲೋಪ ನನ್ನ ಮಗನಿಗೆ. ನಮ್ಮ ಮಾನ ಮರೋದಿ ಕಳಿಯಕ್ಕೆ ಅಂತ ನಾನು ಹೊಟ್ಟೆ ಹುಟ್ಟವನೇ ನನ್ನ ಮಗನಿಗೆ. ನಾನು ಎಷ್ಟೇ ಇದು ಮಾಡಿದ್ರು ಅವನಿಗೆ ಎರ್ತಿ ಎರ್ತಿ ಅನ್ನೋದು ಹೆಚ್ಚು ಅವನಿಗೆ. ಇನ್ನೂ ಅವಳು ಗಂಡ ತಾಸೆ ಮಾಡಿದ್ರು ಇನ್ನೂ ಆಡೋಳು ಆಡ ನೀ ನನ್ನ ಮಗ ಗುಲಾಮ ಏನಾರು ಮಾಡ್ಕೊಳ್ಳಿ ಹೋಗು. ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೊಬೇಡ. ನಿನ್ನ ಮಗ ಒಂಚೂರು ಬಿಗಿಯಾಗಿದ್ದಿದ್ರೆ ಬುದ್ಧಿ ಕಲ್ಸ್ಬೋದಾಗಿತ್ತು. ಅವನೇ ನಿನ್ನ ಮಗನೇ ಬಿಗಿಲಕತ್ ಮಾಡು. ಆ ನನ್ನ ಮಗ ಅವನು ಬಿಗಿಯಾಗಿದ್ರೆ ಅವಳನ್ನ ಬುಗ್ರಿ ಬುಗ್ರಿ ಆಡ್ಸಂಗ ಆಡ್ಸೋನ್ ನಾನು. ಆ ನನ್ನ ಮಗ ಹೋಗ ಗಂಟವ ಸುಮ್ಮನಿದ್ದು ಬಿಡೋದು, ಹೋದ್ಮೇಲೆ ನನ್ನ ಜೀವ ತೆಗೆಯೋದು. ಕರ್ಕ ಬರೋದು ನಾನು ಕರ್ಕ ಬರೋದು ನಾನು ಎರ್ತಿಯ ಸೀಮ್ಗಿಲ್ದ ಎರ್ತಿ ಕಟ್ಕೊಂಡಿವ್ನಿ ಅಂತ ಈ ಆಟ ಆಡಿ ಆಡಿ ಹೆಂಗು ನಾನು ನಿನ್ ಗುಡ್ಲೆ ಸುತ್ತಾನೆ ನನ್ನ ಮಗ ಗುಲಾಮ ಅನ್ಕೊಂಡು. ಅವಳು ಗೊತ್ತಾಗೆ ಅವಳುವೆ ಅವನ್ನ ಆಟ ಆಡ್ಸ್ತಿರೋದು ಬುಗ್ರಿ ಆಡ್ಸಂಗ ಆಡಿಸ್ತಾವಳೆ. ಆಡ್ಸ್ಲಿ ಬಿಡವ ಕಳಿ, ಆಡ್ಸ್ಲಿ ಬಿಡು, ಇರ್ಲಿ. ಬೆಳಿಗ್ಗೆ ಗಂಟೆ ನ್ಯಾನಿಲಿ ನನ್ನ ಮಗ ಇನ್ನೇನು ಮಾಡಂಗಿದ್ರು ಇಷ್ಟೊತ್ತಿನಲ್ಲಿ ಯಾರು ಕೊಟ್ಬರನೆ, ಯಾರು ಕೊಟ್ಬರನವ, ಯಾರಿದ್ರ ಕರ್ಕ ಬರೋ ನನ್ನ ಏನಾರು ಮಾಡ್ಕೊಳ್ಳಿ. ಎದ್ದೆ ಸೊತ್ತಿಗೆ ಬರ್ತೀನಿ ನೋಡದ ಏನು ಮಾಡೋರು ಎಂತ ಮಾಡೋರು ಅಂತ ನೋಡ್ಕೋ. ಹಂಗೆ ಒಳಗಿಳಿಕೆ ಎದ್ದೋದನ ಏನು ಮಾತು ಕೇಸಾಡ್ತಾರ ಏನು ಕತೆ ಏನು ಅಂದ್ಬಿಟ್ಟು ಒಂಚೂರು ಹಂಗೆ ಫೋನ್ ಮಾಡಿ ನನಗೆ ಹೇಳವ ನೀನು. ಹೇಳು, ಅದು ಎಷ್ಟು ದಿವಸ ಕಂಡು ಕೂತ್ಕೊಂಡು ನಾನು ನೋಡ್ತೀನಿ ಬರ್ತೀನಿ ನನ್ನ ಮಗನಿಗೆ. ಅವನಿಗೆ ಲೋಪ ನನ್ನ ಮಗನಿಗೆ ಅಷ್ಟು ಬಗೆಯಿಂದ ಹೇಳಿನಿ. ಅವಳಾಗ ಅವಳು ಬರೋಗಂಟ ನೀನು ಹೋಗ್ಬಿಡಕ್ಕಲ್ಲ ಅಗ್ರಾಯ್ತಿಯೇ. ಸುಮ್ಮನೆ ಇನ್ನೂ ಒಗ್ರ ನೋಡ್ಕೊಂಡು ಇನ್ನೂ ಆಟ ಆಡಿಸ್ತಾರೆ ನಿನ್ನ, ಹೋಗ್ಬಿಡಕ್ಕಲ್ಲ ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ಇವನು. ನಮ್ಮ ಆತಕ್ಕೆ ನಮ್ಮ ಆತ ತಿಕ್ಸಿ ಇಟ್ಕೊಂಡು ಹಿಂಗೆ ಆಡ್ತಾನಲ್ಲ ಇವನು. ನಮ್ಮ ಮಾತು ಹೋದ್ರೆ ಲೆಕ್ಕಕ್ಕಿಲ್ದಂಗೆ ಆಗೋದಿಲ್ಲ ನನ್ನ ಮಗನಿಗೆ. ಇವನಿಗೆ ಎಡ್ತಿನೇ ಹೆಚ್ಚಾಗಿದ್ದಲ್ಲ ಈ ನನ್ನ ಮಗನಿಗೆ, ಲೋಪ ನನ್ನ ಮಗನಿಗೆ. ಹತ್ತು ತೆರ ಪಾಪಕ್ಕೆ ಏಳು ಜೊತೆ ಯಾಕಡ ತಂದಿದ್ದು ತಪ್ಪ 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 ತಪ್ಪನ ಹೊಡೆದು ಬಿಡೋಣ ಅನ್ಸ್ಬಿಟ್ಟದ ನನಗೆ. ಆ ನನ್ನ ಮಗ ಹಾಡೋದು ನೋಡಿದ್ರೆ ಲೋಪ ನನ್ನ ಮಗನೇನ ಕಿತ್ತೋ ನನ್ನ ಮಗನೇನ. ಆ ಲೋಪ ನನ್ನ ಮಗನ ಕೊಟ್ಟು ಆಡಿ ಆಡಿ ಅರ್ಧ ನಾನು ಎಲ್ಲರ ಕೈಲೂ ಚೇ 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 ಅನ್ಸ್ಕೊಳ್ಳೋದಾಯ್ತು. ಆ ನನ್ನ ಮಗ ಮಾಡೋದನ್ನೇ ಮಾಡ್ತಾನೆ. ನಾನು ಸೀಮ್ಗಿಲ್ ಮಗನ ಎತ್ತೀನಿ ಅನ್ಕೊಂಡು ಮಗ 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 ಅನ್ಕೊಂಡು ಅನ್ಕೊಂಡು ಈಗ ಸುಮ್ಮನೆ ಇಲ್ದೋದೆ ನಂಗೆ ದೂರ್ಸ್ಕೊತ ಕೂತೀನಿ ಜನಗಳ ಕೈಲಿ. ಈ ನನ್ನ ಮಗ ಮಳ್ ನನ್ನ ಮಗನಾಗ ಮಳ್ ನನ್ನ ಮಗನಾಗ ಆಡ್ತಾನೆ. ಲೋಪರ್ ನನ್ನ ಮಗ, ಕಿತ್ತೋ ನನ್ನ ಮಗ. ನಿನ್ನ ಮಗ ಈ ಜನ್ಮದ ಬುದ್ಧಿ ಕಲಿಯಕ್ಕಿಲ್ಲ. ಅದಕ್ಕೆ ಫೋನ್ ಮಾಡ್ಬೇಕ ನಿಂಗಮ್ಮ. ಆ, ಸರಿ ಆಯಿತು ಬವ್ವ, ಆ, ಸರಿ ಏನಾದ್ರು ಇದ್ರೆ ನಾನು ಫೋನ್ ಮಾಡಿ ಹೇಳ್ತೀನಿ ಮಾತ್ರವ. ನಾನು ಸುದ್ದಿ ಕಾಳಿ ಹೇಳಿದ್ಲು ಅಂತ ಮಾತ್ರ ಹೇಳ್ಬೇಡ ನೀನು. ಯಾಕೆಂದರೆ ನಾನು ಕಂಡ್ರಾಕಿಲ್ಲ. ಮೊನ್ನೆ ತಾನೇ ಯಾವ್ಯಾವುದೋ ಮಾತಿಗೆ ತಲೆ ಮುಂದೆ ಹಿಡ್ಕೊಂಡು ಹೊಡ್ದವಳೆ ಅವಳು ಜಯ. ಏನು ದೈನಂಗೆ ದೈನಂಗೆ ತಿಂದು ತಿಂದು ತೊಳ್ನಂಗವಳೆ ಹಿಡ್ಕೊಂಡು ಏನು ನನಗೆ ನಾಯಿ ಗೋಡೆಂಗೆ ಹೊಡೆದ್ಲು. ಅದಕ್ಕೆ ನಾನು ಅವಳು ಸುದ್ದಿಗೆ ಹೋಯ್ಕಿಲ್ಲ. ನಾನು ಅವ್ರ ಮನೆ ತಕ ಹೋಗೋದು ಬಿಟ್ಬಿಟ್ಟಿನಿ. ಆಯ್ತಮ್ಮ, ಏನೋ ಹಿಂಗೆ ಕೂತವನಲ್ಲ ಆಲ್ಗರೇನು ಬೀದಿಲಿ ಎತ್ಕೊಂಡು ನೋಡೋಕ್ಕಾಗ್ದಾನೆ ನಾನು ಫೋನ್ ಮಾಡಿದೆ ನಿನಗೆ. ಸರಿ ಕಣಮ್ಮ, ಆಯಿತು ಇಂದಮ್ಮಯ್ಯ. ಆಮೇಲೆ ಸರಿಲ್ಲ ಮುಂಡ್ಯಾರು. ಆಮೇಲೆ ನಮ್ಮ ನಮ್ಮ ಟೈಮ್ಗೆ ಹೇಳ್ಬಿಟ್ಟು ನಮ್ಮ ಟೈಮ್ ಕೈಲಿ ವಾಡ್ಸೋದು ಜಾಸ್ತಿ. ಆ, ಈ ನನ್ನ ಮಗ ನನ್ನ ಗಂಡ ಜಾಸ್ತಿ ಅವ್ರ ಮಾತನ್ನೇ ಕೇಳೋದು. ನೆರ್ಮನೆಯರ್ದ ಅವ್ರ ಮಾತ್ಕೊಳ್ಳೋ ಇಷ್ಟ ಅವ್ನಿಗೆ, ನಮ್ಮ ಮಾತ್ಕೊಳ್ಳೋ ಇಷ್ಟ ಆಯ್ಕಿಲ್ಲ. ಅದು ಯಾಕೆ ಬೇಕು ಗಾಚಾರ? ಸರಿ ಇಲ್ಲ ಅಮ್ಮ ನಿಂಗಮ್ಮ, ಏಳ್ಗಿರ್ಬಿಟ್ಟು ಕಣವ ನಿಂದ ಅಮ್ಮಯ್ಯ. ಆಮೇಲೆ ನನ್ನ ಗಂಡನ ಕೈಲಿ ಉಗಿಸ್ಕೊಳಕ್ ಆಯ್ಕಿಲ್ಲ ನಾನು. ನಿಂದ ಅಮ್ಮಯ್ಯ ಅಂತೀನಿ, ಯಾವುದೇ ಕಣ್ಕೊ ಹೇಳ್ಬೇಡ ನೀನು. ಓ, ನಾನೇ ಕೋ ಹೇಳನೆ, ನಾನೇ ಕೇಳನೆ ಬಿಡು. ಹೆಂಗೋ ನೀನು ಫೋನ್ ಮಾಡಿ ಸರಿ ಆಯ್ತು. ವಾತಾರಿಂದ ಇಟ್ಟುಂಡಿಲ್ಲ, ಬಾಯಿಗೆ ನೀರು ಬಿಟ್ಟಿಲ್ಲ ಕಣ್ಕಾಳಿ. ಸುತ್ಕೊಂಡು ಸುತ್ಕೊಂಡು ನನ್ನ ಮಗ ಎಲ್ಗೋದ, ನನ್ನ ಮಗ ಎಲ್ಗೋದ, ನನ್ನ ಮಗ ಎಲ್ಗೋದ ಅನ್ಕೊಂಡು ಸುತ್ತಿ ಸುತ್ತಿ ಎರಡು ಕಾಲು ಹೋದತ್ತಾಗೆ. ಮಂಡಿ ನೋವು ಮೊದಲೇ ನನಗೆ ಆಯ್ಕಿಲ್ಲ. ಎಲ್ಲಿ ಹಾಗಾರೆ ಏನರೇ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ನೆ ಅನ್ಕೊಂಡು ಕೆರೆ ಬಾವಿ ತಕ್ಕೆಲ್ಲ ಹೋಗಿ ನೋಡ್ಕೊ ಬಂದ್ರೆ ಈ ನನ್ನ ಮಗ ಅಲ್ಲೋ ಕುಂತವನಲ್ಲ, ಎಂತ ನನ್ನ ಮಗ ಇರಬೇಕು ಇವನು. ಅದ ಎರ್ತಿ ಇನ್ನೂ ಆಸೆ ಮಾಡಿದ್ರೆ ಇನ್ನೂ ಆಡೋ ನನ್ನ ಮಗ. ಅವಳು ಎಲ್ಲಿ ಕಸ ಬಿಸಾಕಂಗೆ ಬಿಸಾಕಿರು ಈ ನನ್ನ ಮಗ ಬುದ್ಧಿ ಕಲಿಕಿಲಕತ್ತೆ. ಹ್ಞೂ ಸರಿ ಕಣವ ಕಳಿ, ಒಳ್ಳೆ ಕೆಲಸ ಆಯ್ತು ನೀನು ಫೋನ್ ಮಾಡಿ ಹೇಳಿದ್ದು. ಆ, ಬಿಡು, ನಿನ್ನ ಹೆಸರು ಕೇಳನೆ, ನಮಗೆ ಸಹಾಯ ಅಲ್ಲಿ ಅಂತ ಮಾಡಿರೋಳಗೆ ನಿನ್ನ ನಿನಗೆ ಹೆಸರು ಹೇಳ್ಬಿಟ್ಟು ನಾವು ನಿಮ್ಗೆ ಬಯಸಕ್ಕದವ. ಸರಿ ಕಣವ, ಆಯಿತು, ನಾನೇನು ಹೇಳಕ್ಕಿಲ್ಲ ಬಿಡು. ಬೆಳಿಗ್ಗೆ ಬರ್ತೀನಿ, ಏನಾರ ವಿಷಯ ಇದ್ರೆ ನನಗೆ ಫೋನ್ ಮಾಡು, ಫೋನ್ ಮಾಡಿ ತಿಳಿಸ್ಲಾ, ಆಯ್ತವ? ಹ್ಞೂ ಸರಿ ಬಿಡಮ್ಮ, ಆಯಿತು. ಏನಾರು ಇದ್ರುವೆ ನಾನು ನಿನಗೆ ಫೋನ್ ಮಾಡಿ ಹೇಳ್ತೀನಿ ಕಣಮ್ಮ, ಆಯ್ತಮ್ಮ? ಸರಿ ಕಣವ, ಮಾಡ್ಬಿಡು ಫೋನ್. ಹಾಂ, ಏನಾರು ಇದ್ರು ಮಾಡುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.